G P S options ಐತೆ, four wheel drive, speed P T O six.
ಈ ಗಾಡಿಲಿರೋದು two point seven litre engine, four cylinder, forty seven H P horse power ನ ಪ್ರೊಡ್ಯೂಸ್ ಮಾಡುತ್ತೆ. ಮೂರ್ ಸಾವಿರದ ನೂರ ತೊಂಬತ್ತೆರಡು C C, one ninety five newton meter maximum torque ನ ಪ್ರೊಡ್ಯೂಸ್ ಮಾಡುತ್ತೆ. ಈ ಗಾಡಿ ನಮಗೆ ಡ್ಯುಯಲ್ ಎಲಿಮೆಂಟ್ ಏರ್ ಫಿಲ್ಟರ್ ಸಿಗುತ್ತೆ. ಏರ್ ಫಿಲ್ಟರ್ ಇಂದ ಡೈರೆಕ್ಟ್ ಏರ್ ಇಂಟೇಕ್ ಇಂಜಿನ್ ಗೆನೆ ಇದೆ. ಈ ಗಾಡಿಲಿ ಟರ್ನಿಂಗ್ ರೇಡಿಯಸ್ ಕೂಡ ಸಖತ್ತಾಗಿದೆ ಗುರು. ಇಲ್ಲಿ ರೇಡಿಯೇಟರ್ ಮುಂದೆನೆ ಕೂಲೆಂಟ್ ಕಂಟೈನರ್ ನ ಕೊಟ್ಟಿದ್ದಾರೆ. ಈ ಗಾಡಿ ನಮಗೆ ಸಿಗೋದು Autolec company starter, same company alternator ಆ ಸೈಡ್ ಸಿಗುತ್ತೆ ನಮಗೆ. ಈ ಗಾಡಿ ನಮಗೆ ಸಿಗೋದು single clutch option.
Single clutch ಗಾಡೀಲಿ ಹುಲ್ ಕಟ್ಟಕ್ಕಾಗಲ್ಲ ಅಂತ ಹೇಳ್ತಾರೆ. ಏನಿಲ್ಲ, ವ್ಯತ್ಯಾಸ ಏನಿಲ್ಲ. ಬಟ್ ನ್ಯೂಟ್ಲು ಮಾಡ್ಬೇಕಷ್ಟೇ. ಹುಲ್ ಪೆಂಡಿ ಆಗ್ಬೇಕಾದ್ರೆ, ದಾರ ಸುತ್ತಬೇಕಾದ್ರೆ ನ್ಯೂಟ್ಲು ಮಾಡ್ಬೇಕಷ್ಟೇ, ಬೇರೆ ಏನು ಆಪ್ಷನ್ಸ್ ಇಲ್ಲ. ಬಟ್ ಅವ್ರಿಗೂ ನಮಗೂ ಐವತ್ತುವರೆ ಡಿಫ್ರೆನ್ಸ್ ಬರುತ್ತೆ. ಅವರು ಮುನ್ನೂರೈವತ್ತುವರೆ ಕಟ್ಟರೆ ನಾವು ಮುನ್ನೂರವರೆ ಕಟ್ತೀವಿ ಹಂಗಂತ ಹೇಳೋರೆ. ಬಟ್ ನಾವು ಕಟ್ಟಿದ್ದೀವಿ, ಐನೂರು ಪೆಂಡಿ ತನಕ ನಾವು ಕಟ್ಟಿದ್ದೀವಿ. ಕಟ್ಬೋದು ಅಂದ್ರೆ ಎಲ್ಲ ಹೊಡಿಬೇಕಷ್ಟೇ. ನೋಡ್ಕೊಂಡು ಹೊಡೆದ್ರೆ ಅವ್ರಿಗೂ ನಮಗೂ ಒಂದು ಐವತ್ತುವರೆ ಡಿಫ್ರೆನ್ಸ್ ಅಂತ ಹೇಳೋರೆ. ಅಷ್ಟು ಬರುತ್ತೆ ಅಷ್ಟೇ, ಏನಿಲ್ಲ.
ನಮ್ ರೈತರು ಲಕ್ಷ ಲಕ್ಷದ ಕಲೆಕ್ಷನ್ ನ ಮನೆ ಸುತ್ತಮುತ್ತನೇ ಇಟ್ಟಿರ್ತಾರೆ. ಇದು ಮೂರ್ ಲಕ್ಷದ ಹದಿನೈದು ಸಾವಿರ, ಇದು ಮೂರ್ ಲಕ್ಷದ ಹದಿನೈದು ಸಾವಿರ. ಮತ್ತೆ ಹೊರಗಡೆ ಟ್ರಾಕ್ಟರ್ ಫೈವ್ ತರ್ಟಿ ಒನ್ ಇದೆ, ಇದು ಐದ್ ಲಕ್ಷದ ಮೂವತ್ತು ಸಾವಿರ. ಮತ್ತೆ ಈ ಗಾಡಿಗೆ ರೋಟೋವೇಟ್ರು ಮಿನಿ ಟ್ರಾಕ್ಟರ್ ಶಕ್ತಿಮಾನು ಲಕ್ಷದ ಹತ್ತು ಸಾವಿರದಿಂದ ಹದಿನೈದು ಸಾವಿರ, ಅದು ಲಕ್ಷದ ಮೂವತ್ತು ಸಾವಿರ ಆನೆಗೆ, ಇದು ಮೂವತ್ತು ಸಾವಿರ. ಮತ್ತೆ ಈ ರೋಟೋವೇಟರು ಲಕ್ಷದ ಹದಿನೈದರಿಂದ ಲಕ್ಷದ ಇಪ್ಪತ್ತು ಸಾವಿರ. ಇದು ಮಿನಿ ಟ್ರ್ಯಾಕ್ಟರ್ದು ಮೂವತ್ತೈದು ಸಾವಿರ, ಇದೊಂದು ಮೂವತ್ತು ಸಾವಿರ, ಇದೊಂದು ಇಪ್ಪತ್ತೈದು ಸಾವಿರ, ಇದು ನಲ್ವತ್ತು ಸಾವಿರ, ಅಲ್ಲಿದೆ ಎರಡು ಲಕ್ಷ. ಇಲ್ಲಿ ಮೇಯ್ನಾಗಿ ಒಂದು ಆನೆ ನಿಂತಿದೆ, ಒಂಬತ್ತುವರೆ ಲಕ್ಷ ಗುರು. ಇಂಥ ಕಲೆಕ್ಷನ್ ದುಡ್ಡಿದ್ರೆ ಯಾರು ಬೇಕಾದ್ರೂ ಇಡ್ಬೋದು, ಆದ್ರೆ ಮೇಂಟೈನ್ ಮಾತ್ರ ಮಾಡಕ್ಕಾಗಲ್ಲ. ಈ ಗಾಡಿ ನಮಗೆ ಸಿಗೋದು partial constant mesh gear box, fifteen speed gear box ಗುರು ಈ ಗಾಡಿ ಸಿಗೋದು. ಒಂದು engine range converter lever. Engine range converter lever ಅಲ್ಲಿ ಮೂರು ಆಪ್ಷನ್ ಇದೆ, ಹೈ, ಮೀಡಿಯಮ್, ಲೋ ಅಂತ. ಮತ್ತೆ ಇಂಜಿನ್ ಮೇನ್ ಟ್ರಾನ್ಸ್ಮಿಷನ್ ಲಿವರ್ ಆ ಕಡೆ ಇದೆ, ಅದು ಒನ್ ಟೂ ತ್ರೀ ಫೋರ್ ಮತ್ತೆ ರಿವರ್ಸ್ಗೆ ಅಂತ ಇದೆ. ಟೋಟಲ್ ಆಗಿ ಗಾಡಿ ಎಂಟ್ನೂರ ತೊಂಬತ್ತಾರು ಗಂಟೆ ಓಡಿದೆ. ಈ ಗಾಡಿಲಿ ಐವತ್ತು ಲೀಟರ್ ಡೀಸೆಲ್ ಟ್ಯಾಂಕ್ ಕೆಪಾಸಿಟಿ ಸಿಗುತ್ತೆ. ಗಾಡಿ ಪವರ್ ಮಾತ್ರ ಸಖತ್ತಾಗಿದೆ ಗುರು. ಹೈಯಲ್ಲಿ ಫೋರ್ತ್ ಗೇರ್ ಹಾಕ್ಬಿಟ್ರೆ ಮತ್ತೆ ಗೇರ್ನ ಕೇಳಲ್ಲ, ನುಗ್ತಾ ಇರುತ್ತೆ ಗಾಡಿ ಸುಮ್ನೆ. ಆದ್ರೆ ಹೈಯರ್ ಆರ್ ಪಿ ಎಂ ಸ್ವಲ್ಪ ಗಾಡಿ ವೈಬ್ರೇಷನ್ ಇದೆ ಅನ್ನಿಸ್ಬೇಕು. ಈ ಗಾಡಿಲಿ ಇದೆ ಹ್ಯಾಂಡ್ ಬ್ರೇಕು, ಲಿಫ್ಟ್ ಮಾಡಿ ಲಾಕ್ ಮಾಡಿದ್ರೆ ಲಾಕ್ ಆಗುತ್ತೆ hand brake. Accelerator pedal leg room ಇಂದ ಒಳಗಡೆನೆ ಬರುತ್ತೆ. ಈ ಗಾಡಿ ನಮಗೆ ಸಿಗೋದು dual element dry air filter. Dual element ಏನಂತಂದ್ರೆ ಎರಡು ಫಿಲ್ಟರ್ ಇರ್ತವೆ. ಈ ಫಿಲ್ಟರ್ ಅಲ್ಲಿ ದೊಡ್ಡ ದೊಡ್ಡ ಹುಲ್ಲು ಕಡ್ಡಿ ಇನ್ನು ದೊಡ್ಡ ದೊಡ್ಡ ಪಾರ್ಟಿಕಲ್ ಎಲ್ಲ ಪ್ಯೂರಿಫೈ ಆಗುತ್ತೆ. ಮತ್ತೆ ಸಣ್ಣ ಫಿಲ್ಟರ್ ಅಲ್ಲಿ ಇನ್ನು ಸಣ್ಣದು ಚಿಕ್ಕ ಧೂಳೆಲ್ಲ ಪ್ಯೂರಿಫೈ ಆಗಿ ಡೈರೆಕ್ಟ್ ಇಂಜಿನ್ ಗೆ ಕನೆಕ್ಷನ್ ಇದೆ, ಒಳಗಡೆ ನೋಡ್ಬೋದು ಅಲ್ಲಿ. ಗಾಡಿಲಿ ಸೈಲೆನ್ಸರ್ ಗೆ ಹೀಟ್ ಗಾರ್ಡ್ ಕೂಡ ಕೊಟ್ಟಿದ್ದಾರೆ.
ಇದು ಬ್ಯಾಟ್ರಿ ದೊಡ್ಡದು ಕೊಟ್ಟಿದ್ದಾರೆ.
ಎಕ್ಸೈಡ್ ಎಕ್ಸೈಡ್ ಬ್ಯಾಟ್ರಿ ಅಲ್ವಾ ಅಣ್ಣ?
ಇದರ ಭೂಮಿಪುತ್ರ ನೋಡಿದ್ದೀರಾ? ಭೂಮಿಪುತ್ರದಕ್ಕಿಂತ ಇದಕ್ಕೂ ಅದಕ್ಕೂ ಅರ್ಧ ಅಡಿ ಡಿಫ್ರೆನ್ಸ್ ಬರುತ್ತೆ. ಅಗ್ಲ ಉದ್ದ ನಾಲ್ಕು ಇಂಚ್ ಕಡಿಮೆ ಬರುತ್ತೆ ಈ ಗಾಡಿ.
ಅಗ್ಲ.
ಅದಕ್ಕೆ ಆ ಗಾಡಿ ಇಲ್ಲಿ ಪಾಸ್ ಆಗಿರಲ್ಲ, ಈ ಗಾಡಿ ಅಲ್ಲಿ ಪಾಸ್ ಆಗುತ್ತೆ. ಅದಕ್ಕೆ ಎಕ್ಸಾಂಪಲ್ ಎಂಟು ಎಂಟಲ್ಲಿ ಗಾಡಿ ಕಟ್ಟಾಗಲ್ಲ ಅಂತಾರೆ. ಈಗ ಎಂಟು ಎಂಟು ಒಂಬತ್ತರಲ್ಲಿ ನಾನು ಗಾಡಿ ಕಟ್ ಮಾಡಿ ಹೊಡಿತೀನಿ. ಏನೇ ಬಂದರು ತಡಿಯಲ್ಲ.
ಅಂದ್ರೆ ಮುಂದ್ಗಡೆಯಿಂದ ಗಾರ್ಡ್ ಇದೊಂಥರ ಆಕ್ಸೆಲ್ ಗಾರ್ಡ್ ಇದ್ದಂಗೆ, ಏನೇ ಬರು ತಡೆಯುತ್ತೆ.
ಹಾ ಹಾ ಹಾ
ಈಗ ಈ ಸಿಲಿಂಡ್ರಿಗೆ ಏನು ಪ್ರಾಬ್ಲಮ್ ಬರಲ್ಲ.
ಹಾ
ಈ ಗಾಡಿ ನಮಗೆ ಸಿಗೋದು ಸಿಂಗಲ್ ಆಕ್ಟಿಂಗ್ ಪವರ್ ಸ್ಟೇರಿಂಗು. ಗಾಡಿ ಆಕ್ಸೆಲ್ ಕೂಡ ಹೆವಿ ಗೇಜ್ ಅಲ್ಲಿ ಕೊಟ್ಟಿದ್ದಾರೆ.
ಮಹೇಂದ್ರ ಯುವ ಗಾಡಿ ಒಳಗೆ ಇದು ಆಪ್ಷನ್ಸ್ ಏನಕ್ಕೆ ಮಾಡಿಸ್ಕೊಂಡಿರೋದು ನಾವೇ, ಇದು ಓನಾಗಿ ಮಾಡಿಸ್ಕೊಂಡಿರೋದು. ಇದು ರೋಟ್ರಿವೇಟ್ರಿಗೆ ಹಾಕ್ತೀವಿ ನಾವು ಮಾಮೂಲಿ ನೇಗ್ಲಿ. ಇದು ರೋಟ್ರಿಗೆ ಹಾಕಿದ್ರೆ ಕೊಟ್ಟಿರೋದು ಆಪ್ಷನ್ಸು. ಬಟ್ ಇದು ಹಾಕಿದ್ರೆ ಜಾಸ್ತಿ ಗುದ್ದಿ ಗುದ್ದಿ ಅಂದ್ರೆ ಸೆಬ್ಬೆಲ್ ಹೊಡೆದ್ರೆ ಏನಾಗಲ್ಲ. ಬಟ್ ಒಣಗ್ಲೆಲ್ಲ ಹೊಡೆದ್ರೆ ರಫ್ ಅಂಡ್ ಟಫ್ ಆಗಿ ಯೂಸ್ ಮಾಡಿದಾಗ ಇದ್ರಲ್ಲಿ ಸ್ಪ್ರಿಂಗ್ ಇರುತ್ತೆ.
ರೋಟರ್ ಸ್ವಲ್ಪ ಒಂದ್ ಹೆವಿ ಗೇಜ್ ಇರುತ್ತೆ, ಅಂದ್ರೆ ಜಾಸ್ತಿ ತೂಕ ಇರುತ್ತಲ್ಲ
ಹಾ ಗುದ್ದಿತ್ತಲ್ಲ, ಅವಾಗ ಸ್ಪ್ರಿಂಗ್ ಕಟ್ ಆಗುತ್ತೆ. ಹಾ ಹೋಗುತ್ತೆ.
ಸೆನ್ಸರ್ಗಳೆಲ್ಲ. ಈಗ ಈ automatic depth and draft control ಇದ್ರಲ್ಲೇ ಅಲ್ವಾ ವರ್ಕ್ ಆಗೋದು?
ಹಾ ಹಾ ವರ್ಕ್ ಆಗೋದು.
ಈ ಸ್ಪ್ರಿಂಗ್ ಮೇಲೆ ವರ್ಕ್ ಆಗೋದು.
ಹಾ ಹಾ ಆ ಸ್ಪ್ರಿಂಗ್ ಕಟ್ ಆಯ್ತು ಅಂದ್ರೆ ಡೆಪ್ತ್ ವರ್ಕ್ ಆಗಲ್ಲ. ಡೆಪ್ತ್ ವರ್ಕ್ ಆಗಲ್ಲ ಅಂದ್ರೆ ಬಿಚ್ಚಿಸಿದಾಗ ಏನಿಲ್ಲ ಅಂದ್ರೆ ಒಂದು ಮೂವತ್ತು ಸಾವಿರ ಇಪ್ಪತ್ತು ಸಾವಿರ ಖರ್ಚಿಗೆ ಬರುತ್ತೆ.
ಹೌದು ಹಾ
ಅದ್ರ ಬದಲು ಇದು ಇಲ್ಲ ಒಂದು ಸಾವಿರ ರೂಪಾಯಿ ದುಡ್ಡಲ್ಲಿ ಕೆಲಸ ಮುಗ್ದೋಗುತ್ತೆ. ಇಲ್ಲ ಹಾಕಿ ಇದು ಹೊಡೆದ್ರೆ ಆಯ್ತು.
ಹೌದು. ಈಗ ಈಗ ರೋಟೋವೇಟರ್ಗೇನು automatic depth and draft control ಏನು ಬೇಕಾಗಿರಲ್ಲ, ಅದಕ್ಕೋಸ್ಕರ ಈ ತರ ಮಾಡಿಸಿದ್ದಾರೆ.
ಹಾಂ ಹಾಂ ಬೇಕಾಗಿರಲ್ಲ. ಹಾಂ ಹಾಂ
ಇಲ್ಲಿ ಹೈಡ್ರಾಲಿಕ್ಕಿಗೆ
ಇದು ಪಲ್ಟಿ ನೇಗ್ಲು.
ಓ ಈ ಪಲ್ಟಿ ನೇಗ್ಲು ಹೊಡಿಯಕ್ಕೆ, ಹಾ ಹಾ ತಿರ್ಗ್ಸಕ್ಕೆ ಈಗ ನೇಗ್ಲನ್ನ ರೊಟೇಟ್ ಮಾಡಕ್ಕೆ ಒಂದು ಔಟ್ ಇರುತ್ತೆ, ಒಂದು ಇನ್ ಇರುತ್ತೆ.
ಹಾಂ ಇದು ಹಾಂ ಇನ್ನು ಹಾಂ ಇದು ಹಾಂ ಟ್ರೈಲರ್.
ಇದು ಟ್ರಾಲರ್ಗ
ಫಸ್ಟು ಫೋರ್ಸ್ ಗಾಡಿ, ಅದಾದ್ಮೇಲೆ ಮಹೇಂದ್ರ ಭೂಮಿಪುತ್ರ, ಅದಾದ ಫೋರ್ಸಲ್ಲಿ ಇಪ್ಪತ್ತೇಳು ಎಚ್ ಪಿ, ಇಪ್ಪತ್ತೆಂಟು ಎಚ್ ಪಿ ಮಿನಿ ಟ್ರ್ಯಾಕ್ಟರ್.
ಫೋರ್ಸಲ್ಲಿ ಯಾವ್ದು ಇದ್ದಿದ್ದು? ಓ ಮಿನಿ ಟ್ರ್ಯಾಕ್ಟರಾ? ಆಚಾರ್ಡು, ಅದು ಒಳ್ಳೆ ಗಾಡಿನೇ ಬಿಡಿ ಮಿನಿ ಟ್ರ್ಯಾಕ್ಟರ್.
ಹಾಂ ಆರ್ಡಿನರಿ ಸ್ಟೇರಿಂಗ್ ಅವಾಗ.
ಆರ್ಡಿನರಿನ ನಿಮ್ಮದು?
ಹಾಂ ಗಾಡಿ ಅದು ಜಿನಿಯನ್ ಗಾಡಿ.
ಹೆಂಗಿತ್ತು ಅದು ಗಾಡಿ? ಹಾಂ
ಅದು ಆರ್ಡಿನರಿ ಸ್ಟೇರಿಂಗು ತಗೊಂಡು ಇದು ಮಾರಿ ಅದಾದ್ಮೇಲೆ ಭೂಮಿಪುತ್ರ ತಗೊಂಡು ಭೂಮಿಪುತ್ರ ತಗೊಂಡಾದ್ಮೇಲೆ ಎರಡು ವರ್ಷ ಹೊಡೆದು ಅದಾದ್ಮೇಲೆ ಫೋರ್ ವೀಲ್ ತಂದು ಫೋರ್ ವೀಲ್ ತಂದು ಅದೊಂದು ಎರಡು ವರ್ಷ ಮಡಿಕೊಂಡು ಈಗ ಮೊನ್ನೆ ತಂದಿರೋದು ಇದು ಆರು ತಿಂಗಳು ಮೂ ಐದು ತಿಂಗಳಾಗಿದೆ.
ಹಾಂ ಐದು ತಿಂಗಳಾಗಿತ್ತು.
ಹಾಂ S N M M medium ಹಾಕೊಂಡ್ರೆ ಇದ್ರಾಗೆ ಈ ಈ ಗೇರಲ್ಲಿ ಎಮ್ ಅಲ್ಲಿ ಇರಬೇಕು, ಇಲ್ಲ ಲೋ ಅಲ್ಲಿದ್ರು ಓಕೆ, ಹೈಯಲ್ಲಿದ್ರು ಓಕೆ. ಈ ಗೇರಲ್ಲಿ ನೀವು ಯಾವ ಗೇರ್ ಫಸ್ಟ್ ಗೇರ್ ಹಾಕಿದ್ರೆ ಫಸ್ಟ್ ಗಾಡಿ ಫಸ್ಟು ಸ್ಪೀಡ್ ಬರುತ್ತೆ, ಸೆಕೆಂಡ್ ಹಾಕಿದ್ರೆ ಸೆಕೆಂಡ್ ಸ್ಪೀಡ್ ಬರುತ್ತೆ, ಥರ್ಡ್ ಹಾಕಿದ್ರೆ ಥರ್ಡ್ ಸ್ಪೀಡು, ಟಾಪ್ ಹಾಕಿದ್ರೆ ಟಾಪ್ ಸ್ಪೀಡು. ಒಟ್ಟು ಇದಕ್ಕೆ ಐದು ಸ್ಪೀಡ್ ಇರುತ್ತೆ ಎದುರಾಗೆ. ಇದು ಮಾಮೂಲಿ ಈಗ ಎಸ್ ಹಾಕಿದ್ರೆ ನಾರ್ಮಲ್ ಸ್ಪೀಡು, ಒಂದೇ ಸ್ಪೀಡು, ಹಿಂದೆ ಮುಂದೆ ಯಾವುದು ತಿರುಗಲ್ಲ, ಒಂದೇ ಆಪ್ಷನ್ಸ್ ಇರುತ್ತೆ, ಒಂದೇ.
ಹಾಂ ಹಾಂ
ನೀವು ಇಲ್ಲಿ ಯಾವ ಗೇರ್ ಹಾಕ್ತಿದ್ರೆ ಲೋ ಗೇರ್ ಲೋ ಗೇರ್ ಅಷ್ಟೇ, ರಿವರ್ಸ್ ಪಿಟುವ ತಿರುಗಲ್ಲ.
ಹೌದು ಹೌದು. ಹಾಂ
ಇದಕ್ಕೆ ಹಾಕಿದ್ರೆ ಮಾತ್ರ ರಿವರ್ಸ್ ಪಿಟುವ ತಿರುಗುತ್ತೆ.
ಈಗ ನಾವು ಎಸ್ ಅಲ್ಲಿ ಇದ್ರೆ ಬರೀ ಫ್ರಂಟ್ ಪಿ ಟಿ ಒ ಮಾತ್ರ ಆಪ್ಷನ್, ಎಮ್ಮಿಗಿದ್ರೆ ರಿವರ್ಸ್ ಪಿ ಟಿ ಒ ಮತ್ತೆ ಫ್ರಂಟ್ ಆಪ್ಷನ್ಸ್ ಮತ್ತೆ ಜಾಸ್ತಿ ಆಗುತ್ತೆ,
ಹಾಂ ಅಷ್ಟೇ. ಹಾಂ ಆಪ್ಷನ್ಸ್ ಹಾಂ ಇರುತ್ತೆ, ಜಾಸ್ತಿ ಸ್ಪೀಡ್ ಇರುತ್ತೆ, ಕಡಿಮೆ ಸ್ಪೀಡ್ ಬಂದರೆ ಕಡಿಮೆ ಸ್ಪೀಡ್ ಬರುತ್ತೆ. ನೀವು ಯಾವ ಗೇರಲ್ಲಿ ಹೊಡಿದ್ರೆ ಆ ಗೇರ್ ಸ್ಪೀಡ್ ಬರುತ್ತೆ, ಜಾಸ್ತಿ ಇದೆ
ಆಪ್ಷನ್ಸ್ ಜಾಸ್ತಿ ಇದೆ. ಹಾಂ ಹಾಂ
ಗಾಡಿ. ಇದೆ ಎರಡನೇ ಗಾಡಿ.
ಎರಡನೇ ಗಾಡಿನಾ?
ಹಾಂ ಇದೇ ಥರ.
ಫಸ್ಟ್ ಯಾವ್ದಿತ್ತು? ಇದೇ ಥರದ್ದು.
ಹ್ಞೂ ನಾಲ್ಕು ಸಾವಿರ ಗಂಟೆ ಓಡಿ ಮಾರಿ ಇದನ್ನು ತಗೊಂಬಂದಿರೋದು ಎಕ್ಸ್ಚೇಂಜಲ್ಲಿ.
ಅದೇನೋ ಕೊಟ್ಟಿದ್ದು?
ಜಾಸ್ತಿ ಹೊಡೆದು ಇದು ಜಾಸ್ತಿ ಹೊಡೆದಿತ್ತು, ಹಂಗೆ ಬೇರೆ ತರ್ಬೇಕಲ್ಲ, ಹೊಸ ಹೊಸ ಮಾಡೋಣ ಅಂತ ತಂದು.
ಹಾಂ ಹಾಂ ಹಾಂ
ಜಿ ಪಿ ಎಸ್ ಆಪ್ಷನ್ಸ್ ಐತೆ.
ಮಹೇಂದ್ರ ತೋರಿಸುತ್ತೆ ಎಷ್ಟು ಲೀಟ್ರ್ ಐತೆ, ಮಿನಿಮಮ್ ಡೀಸೆಲ್ ಎಷ್ಟೈತೆ, ಹಾಂ ಹಾಂ ಆ ಥರ ಆಪ್ಷನ್ಸ್ ಎಲ್ಲ ಇದೆ.
ಎಷ್ಟು ಕಿಲೋಮೀಟ್ರ್ ಹೋಗ್ಬೋದು ಇನ್ನು, ಆ ಥರ.
ಹೋಗುತ್ತೆ ನೋಡಿ, ಉಳ್ಳೆನಳ್ಳಿ ಇದೆ ಗಾಡಿ.
ಇಲ್ಲಿ ಕಾಣಿಸ್ತಿದ್ದು ರೋಟಾವೇಟರ್ ಸ್ಪೀಡ್ ಆಪ್ಷನ್ಸು.
ಹ್ಞೂ
ಯಾವ್ಯಾವ ಗೇರಲ್ಲಿ ಯಾವ್ಯಾವ ಥರ ವರ್ಕ್ ಮಾಡುತ್ತೆ ಗಾಡಿ, ಯಾವ ಸ್ಪೀಡಲ್ಲಿ ವರ್ಕ್ ಮಾಡುತ್ತೆ ಅಂತ ಇಲ್ಲಿ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ನೋಡ್ಬೋದು. ಇದನ್ನ ಯೂಸ್ ಮಾಡೋದು ರೊಟೇಟಬಲ್ ನೇಗ್ಲನ್ನ ಈಗ ಪಲ್ಟಿ ಮಾಡ್ಬೇಕಂದ್ರೆ, ಈಗ ರೊಟೇಟ್ ಮಾಡ್ಬೇಕಂದ್ರೆ ಈ ಲಿವರ್ನ ಯೂಸ್ ಮಾಡ್ತಾರೆ. ಮತ್ತೆ ಈ ಗಾಡೀಲಿ ಇಲ್ಲಿ ಫೋರ್ ಇಂಟು ಫೋರ್ ಮತ್ತೆ ಫೋರ್ ಇಂಟು ಟೂ ಕನ್ವರ್ಟರ್ ಇದು.
ಹಲೋ,
ಮಹೀಂದ್ರ ಗಾಡಿಗಳ ಬಗ್ಗೆ ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಅದ್ರ ಪವರ್ ಬಗ್ಗೆ ಗೊತ್ತಿರುತ್ತೆ. ಗಾಡಿನ ಓಡಿಸಿರೋರು ಆ ಪವರ್ನ ಫೀಲ್ ಮಾಡಿರ್ತಾರೆ. ಇಂಥ ಟ್ರಾಕ್ಟರ್ನ ಇಂಡಿಯಾದಲ್ಲಿ ಫಸ್ಟ್ ಟೈಮ್ ಮ್ಯಾನುಫ್ಯಾಕ್ಚರ್ ಮಾಡ್ಬೇಕಾದ್ರೆ ಮಹೀಂದ್ರ ಕಂಪ್ನಿಯವರು ಬೇರೆ ಕಂಪ್ನಿ ಜೊತೆ ಕೊಲ್ಯಾಬ್ ಆಗಿರ್ತಾರೆ. ಕೊನೆಗೆ ಅದು ಇಂಡಿಪೆಂಡೆಂಟ್ ಕಂಪ್ನಿಯಾಗಿ ಡೆವಲಪ್ ಆಗುತ್ತೆ. ಇವತ್ತಿನ ದಿನ Mahindra and Mahindra company tractor manufacture ಅಲ್ಲಿ ವರ್ಲ್ಡ್ಸ್ ನಂಬರ್ ಒನ್ ಪೊಸಿಷನ್ ಅಲ್ಲಿ ಇದೆ. ಇಂಥ ಸಕ್ಸಸ್ ಯಾರಿಗೂ ಸುಮ್ಮನೆ ಅಂತೂ ಸಿಗಲ್ಲ. ಆ ಸಕ್ಸಸ್ ಸಿಗ್ಬೇಕಂದ್ರೆ ನಾವು ಮಾಡೋ ಪ್ರತಿ ಕೆಲಸದಲ್ಲೂ ಪ್ರಾಮಾಣಿಕತೆ ಅನ್ನೋದಿರ್ಬೇಕು, ನಾವ್ ಇಡೋ ಪ್ರತಿ ಹೆಜ್ಜೆಲೂ ಪ್ರಾಮಾಣಿಕತೆ ಅನ್ನೋದಿರ್ಬೇಕು, ನಾವು ಆಡೋ ಪ್ರತಿ ಮಾತಲ್ಲೂ ಅರ್ಥ ಇರ್ಬೇಕು. ಇಂಥ ಸಕ್ಸಸ್ ಯಾವತ್ತೂ ಯಾರಿಗೂ ಒಂದೇ ದಿವಸದಲ್ಲಂತೂ ಸಿಗಲ್ಲ. ಇಂಥ ಸಕ್ಸಸ್ ಸಿಗ್ಬೇಕು ಅಂದ್ರೆ ವರ್ಷಾನ್ಗಟ್ಲೆ ಶ್ರಮ ಇರ್ಬೇಕು, ಜನಗಳ ನಂಬಿಕೆ ಉಳಿಸ್ಕೊಳೋ ಮಾತಿರ್ಬೇಕು. ಅವ್ರು ಇಟ್ಟಿರೋ ಪ್ರತಿ ಹೆಜ್ಜೆಲೂ ಪ್ರಾಮಾಣಿಕತೆ ಇರೋತ್ತಿಗೆನೆ ಇವತ್ತು ಇವರು ಈ ಲೆವೆಲ್ ಅಲ್ಲಿ ಇರೋದು.
ಈಗ ಹಳೆ ಗಾಡಿಲಿ ರಿವರ್ಸ್ ಪಿಟಿಒ ಇರಲಿಲ್ಲ, ಈಗ ರಿವರ್ಸ್ ಪಿಟಿಒ ಐತೆ, ಅಪ್ಡೇಟ್ ಮಾಡೋರೆ.
ಅಪ್ಡೇಟ್ ಮಾಡಿದ್ದಾರೆ.
ಜಿ ಪಿ ಎಸ್ ಐತೆ, ಎಲ್ಲಿ ಡೀಸೆಲ್ ಎಷ್ಟೈತೆ, ಗಾಡಿ ಎಷ್ಟು ಹೊಡೆಯುತ್ತೆ, ಗಾಡಿ ಆರ್ ಪಿ ಎಮ್ ಎಷ್ಟು ಓಡ್ತೈತೆ ಎಲ್ಲ ಚೆಕ್ ಮಾಡ್ಬೋದು.
ಈ ಗಾಡಿಲಿ ಗ್ರೌಂಡ್ ಕ್ಲಿಯರೆನ್ಸ್ ಕೂಡ ಸಖತ್ತಾಗಿ ಕೊಟ್ಟಿದ್ದಾರೆ ಗುರು. ಸಖತ್ ಹೈಟ್ ಅಲ್ಲಿ ಇದೆ ಗಾಡಿ. ಮತ್ತೆ ಈಗ ಫೋರ್ ವೀಲ್ ಡ್ರೈವ್ ಆಕ್ಸಲ್ಗೆ ಗಾರ್ಡ್ ಕೂಡ ಇದೆ. ಅಲ್ಲಿ ಒಂದು ಜೈಂಟ್ ಇದೆ. ಈ ಜೈಂಟ್ ನ ಈಗ ಏನಾದ್ರು ರಿಪೇರಿ ಮಾಡ್ಬೇಕಾದ್ರೆ ಬಿಚ್ತಾರೆ. ಗ್ರೌಂಡ್ ಕ್ಲಿಯರೆನ್ಸ್ ಮಾತ್ರ ಸಖತ್ತಾಗಿದೆ. Around three hundred M M four hundred M M ಇದೆ.
ಒಳಗೆ ಈ ತರ ಸಿಂಗಲ್ ಇರುತ್ತೆ ಸೆನ್ಸರ್ ನೋಡಿದೀರಾ?
ಇದು ಸೆನ್ಸರ್. ಹಾ
ಆ ಸೆನ್ಸರ್ ಹೊಡೆದಿ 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 ಥ್ರೆಡ್ ಹೋಗುತ್ತೆ. ಥ್ರೆಡ್ ಹೋಯ್ತು ಅಂದ್ರೆ ಪೂರ ಅಸೆಂಬ್ಲಿ ಚೇಂಜ್ ಮಾಡಬೇಕು, ಅರ್ಧ ಆರ್ ಎಮ್ ಸೇಮ್ ಸಮೇತ ಚೇಂಜ್ ಮಾಡಬೇಕು.
ಹಾ
ಅದೇ ಏನಿದ್ರೆ ನಲ್ವತ್ತೆಂಟು ಸಾವಿರ ರೂಪಾಯಿ ಆಗುತ್ತೆ. ಅದಕ್ಕೆ ಈ ಥರ ಆಪ್ಷನ್ ಮಾಡ್ಕೊಂಡ್ರೆ ಬೆಸ್ಟ್ ಆಗುತ್ತೆ ಎಮ್ ಎಫ್ ಗಾಡಿಯವರು.
ಈ ಗಾಡಿಲಿ ಸಿಟ್ಟಿಂಗ್ ಕಂಫರ್ಟ್ ಚೆನ್ನಾಗಿದೆ. ಸ್ಟೇರಿಂಗು ಎಲ್ಲಿ ಪೊಸಿಷನ್ ಇರ್ಬೇಕು ಹಂಗೆ ಇದೆ. ಸ್ಟೇರಿಂಗ್ ಅಲ್ಲಿ ಪೊಸಿಷನ್ ಅಡ್ಜಸ್ಟ್ಮೆಂಟ್ ಇಲ್ಲ, ಆದ್ರೂ ಕಂಫರ್ಟ್ ಆಗಿದೆ. ಸೀಟ್ ಮಾತ್ರ ಅಡ್ಜಸ್ಟೇಬಲ್ ಸೀಟ್ ಇದೆ. ಯಾರ್ಯಾರೆಲ್ಲ ಈ ಗಾಡಿ ಬಗ್ಗೆ ವಿಡಿಯೋ ನೋಡ್ತಾ ಇದ್ದೀರಾ, ಈ ಗಾಡಿ ಬಗ್ಗೆ ವಿಡಿಯೋ ಹೆಂಗಿತ್ತು ಅನ್ನೋದೊಂದು ಕಮೆಂಟ್ ಹಾಕಿ. ನೆಕ್ಸ್ಟು ಯಾವ ಗಾಡಿ ಬಗ್ಗೆ ವಿಡಿಯೋ ಮಾಡಬೇಕು ಅದನ್ನು ಒಂದು ಕಮೆಂಟ್ ಹಾಕಿ. ಅಲ್ಲಿವರೆಗೂ ನೋಡ್ತಾ ಇರಿ Brother Beast Kannada. ನಾನು ಏನು ಇಂಪ್ರೂವ್ ಮಾಡ್ಕೋಬೇಕು ಅದನ್ನು ಕಮೆಂಟ್ ಮಾಡಿ. Thank you.